ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ಸ್ವದೇಶಿ light combat helicopter LCH Prachand ಈಗ ದೊಡ್ಡ ಮಟ್ಟದ ಸಾಮರ್ಥ್ಯ ವೃದ್ಧಿಗೆ ಸಜ್ಜಾಗುತ್ತಿದೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL 62,700 ಕೋಟಿ ರೂಪಾಯಿಗಳ ಮೌಲ್ಯದ ಅಪ್ಗ್ರೇಡ್ ಯೋಜನೆಯನ್ನು ಕೈಗೆತ್ತಿಕೊಂಡಿದೆ. ಈ ಯೋಜನೆಯಡಿ ಪ್ರಚಂಡ ಹೆಲಿಕಾಪ್ಟರ್ಗಳ ಯುದ್ಧ ಸಾಮರ್ಥ್ಯ, ಶತ್ರು ಎದುರಿಸುವ ತಾಕತ್ತು ಮತ್ತು ಬದುಕುಳಿಯುವ ಸಾಮರ್ಥ್ಯವನ್ನು ಹೆಚ್ಚಿಸಲಾಗುತ್ತದೆ. ಇದರಿಂದ ಭಾರತೀಯ ಸೇನೆ ಮತ್ತು ಭಾರತೀಯ ವಾಯುಪಡೆ ಎರಡರ ಹೆಲಿಕಾಪ್ಟರ್ ದಳಕ್ಕೂ ದೊಡ್ಡ ಬಲ ಲಭಿಸುತ್ತದೆ. ಮೂಲಗಳ ಪ್ರಕಾರ, ಅಪ್ಗ್ರೇಡ್ ಮಾಡಲಾದ ಪ್ರಚಂಡ ಹೆಲಿಕಾಪ್ಟರ್ಗಳ ವಿತರಣೆಯನ್ನು 2027 ಮತ್ತು 28ರಿಂದ ಪ್ರಾರಂಭಿಸಲಾಗುವುದು. 2033ರೊಳಗೆ ಸಂಪೂರ್ಣ ಆದೇಶವನ್ನು ಪೂರ್ಣಗೊಳಿಸಲಾಗುವುದು. ಒಟ್ಟು 156 ಹೆಲಿಕಾಪ್ಟರ್ಗಳು ನಿರ್ಮಾಣವಾಗುತ್ತವೆ. ಅದರಲ್ಲಿ 90 ಸೇನೆಗೆ ಮತ್ತು 66 ವಾಯುಪಡೆಗೆ ನೀಡಲಾಗುತ್ತದೆ. ಈ ಖರೀದಿ ಯೋಜನೆಗೆ ಈ ವರ್ಷದ ಆರಂಭದಲ್ಲೇ Cabinet Committee on Security CCN ಹಸಿರು ನಿಶಾನೆ ತೋರಿತ್ತು. ನಂತರ ಮಾರ್ಚ್ 28ರಂದು ರಕ್ಷಣಾ ಸಚಿವಾಲಯ ಮತ್ತು HAL ನಡುವೆ ಅಧಿಕೃತ ಒಪ್ಪಂದಗಳಿಗೆ ಸಹಿ ಹಾಕಲಾಯಿತು. ಹೊಸ ಅಪ್ಗ್ರೇಡ್ ಪ್ಯಾಕೇಜ್ನಡಿ ಅತ್ಯಾಧುನಿಕ ಏವಿಯಾನಿಕ್ಸ್, ಉತ್ತಮ ಶಸ್ತ್ರಾಸ್ತ್ರ ಏಕೀಕರಣ, ಎಲೆಕ್ಟ್ರಾನಿಕ್ ವಾರ್ಫೇರ್ ಸಿಸ್ಟಮ್ಗಳು ಮತ್ತು ಹೆಚ್ಚಿನ ಸುರಕ್ಷತಾ ಕ್ರಮಗಳನ್ನು ಸೇರಿಸಲಾಗುತ್ತಿವೆ. ಇದರಿಂದ ಪ್ರಚಂಡವು ಹಿಮಾಲಯ ಸೇರಿದಂತೆ ಅತಿ ಸಂವೇದನಾಶೀಲ ಪ್ರದೇಶಗಳಲ್ಲಿ ಯುದ್ಧಕ್ಕೆ ಯಾವಾಗಲೂ ಸಜ್ಜಾಗಿರುತ್ತದೆ. HAL ವಿನ್ಯಾಸಗೊಳಿಸಿ ನಿರ್ಮಿಸಿರುವ LCH Prachand ಈಗಾಗಲೇ 15,000 ಅಡಿ ಎತ್ತರಕ್ಕೂ ಮೀರಿದ ಪ್ರದೇಶಗಳಲ್ಲಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯವನ್ನು ಸಾಬೀತುಪಡಿಸಿದೆ. ಇದರ ಸೇನೆಯಲ್ಲಿ ಸೇರಿಕೆಯನ್ನು ಭಾರತದ ಹೆಲಿಕಾಪ್ಟರ್ ಯುದ್ಧ ಸಾಮರ್ಥ್ಯದ ಗೇಮ್ ಚೇಂಜರ್ ಎಂದು ಪರಿಗಣಿಸಲಾಗಿದೆ. ಹೊಸ ಅಪ್ಗ್ರೇಡ್ ಮತ್ತು ದೊಡ್ಡ ಪ್ರಮಾಣದ ಇಂಡಕ್ಷನ್ ನಂತರ ಪ್ರಚಂಡವು ಭಾರತದ ಡೆಡಿಕೇಟೆಡ್ ಅಟ್ಯಾಕ್ ಹೆಲಿಕಾಪ್ಟರ್ ದಳದ ಮುಖ್ಯ ಕಂಬ ಆಗಲಿದೆ. ಭವಿಷ್ಯದಲ್ಲಿ ಇದು ಪ್ರಿಸಿಷನ್ ಸ್ಟ್ರೈಕ್ಗಳು, close air support, anti armour ಮತ್ತು ಆಂಟಿ ಏರ್ ಮಿಷನ್ಗಳನ್ನು ಯಶಸ್ವಿಯಾಗಿ ನೆರವೇರಿಸಲು ಪ್ರಮುಖ ಪಾತ್ರ ವಹಿಸುತ್ತದೆ. ಭಾರತದ ಸ್ವದೇಶಿ light combat aircraft LCA Tejas ಮೊದಲ ಬಾರಿಗೆ ಅಪಘಾತಕ್ಕೊಳಗಾದ ಘಟನೆ ಬಗ್ಗೆ ಈಗ ದೊಡ್ಡ ಚರ್ಚೆ ಶುರುವಾಗಿದೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ಸಂಸ್ಥೆಯ ಅಧ್ಯಕ್ಷ ಹಾಗೂ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಡಿ.ಕೆ. ಸುನೀಲ್ ಈ ಅಪಘಾತದ ಕಾರಣವನ್ನು ಸ್ಪಷ್ಟವಾಗಿ ಭಾರತೀಯ ವಾಯುಪಡೆಯ ಮೇಂಟೆನೆನ್ಸ್ ತಪ್ಪಿಗೆ ಸಂಬಂಧಪಟ್ಟದ್ದೆಂದು ಹೇಳಿದ್ದಾರೆ. ಇದು ಯಾವುದೇ ಡಿಸೈನ್ ದೋಷವಲ್ಲ ಎಂದು ಅವರು ಖಚಿತಪಡಿಸಿದ್ದಾರೆ. 2024ರ ಮಾರ್ಚ್ 12ರಂದು ರಾಜಸ್ಥಾನದ ಪೋಖ್ರಾನ್ ಫೈರಿಂಗ್ ರೇಂಜ್ ಬಳಿ ನಡೆದ ಭಾರತ ಶಕ್ತಿ ತ್ರಿಸೇವಾ ಅಭ್ಯಾಸದ ವೇಳೆ ಈ ದುರ್ಘಟನೆ ಸಂಭವಿಸಿತು. ಈ ಪ್ರದರ್ಶನವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ಸಶಸ್ತ್ರ ಪಡೆಗಳ ಉನ್ನತಾಧಿಕಾರಿಗಳು ನೇರವಾಗಿ ವೀಕ್ಷಿಸಿದರು. ಅಭ್ಯಾಸ ಮುಗಿದ ಕೆಲವೇ ಗಂಟೆಗಳ ನಂತರ 18ನೇ ಸ್ಕ್ವಾಡ್ರನ್ಗೆ ಸೇರಿದ 3 ವರ್ಷ ಹಳೆಯದಾದ ತೇಜಸ್ ವಿಮಾನ ಜೈಸಲ್ಮೇರ್ ಬಳಿ ಟ್ರೈನಿಂಗ್ ಸೋರ್ಟಿ ವೇಳೆ ಅಪಘಾತಕ್ಕೀಡಾಯಿತು. ಅದೃಷ್ಟವಶಾತ್ ಪೈಲಟ್ ಅನುಭವ ಸಂಪನ್ನ ವಿಂಗ್ ಕಮಾಂಡರ್ ಪ್ಯಾರಾಶೂಟ್ ಮೂಲಕ ಸುರಕ್ಷಿತವಾಗಿ ಹೊರಬಂದರು. ಯಾವುದೇ ಪ್ರಾಣಹಾನಿ ಅಥವಾ ಮನೆಗಳಿಗೆ ಆಸ್ತಿಪಾಸ್ತಿ ಹಾನಿ ಸಂಭವಿಸಲಿಲ್ಲ. ಆದರೆ ಈ ಅಪಘಾತದಿಂದ ತೇಜಸ್ ಯುದ್ಧ ವಿಮಾನಗಳ 23 ವರ್ಷಗಳ ನಿರ್ದೋಷ ದಾಖಲೆ ಮುರಿಯಲಾಯಿತು. 2001ರಲ್ಲಿ ಮೊದಲ ಹಾರಾಟ ಮಾಡಿದ ನಂತರ ತೇಜಸ್ ಯಾವಾಗಲೂ ಅಪಘಾತ ಮುಕ್ತವಾಗಿತ್ತು. ಪ್ರಾಥಮಿಕ ತನಿಖೆಯಲ್ಲಿ ಜನರಲ್ ಎಲೆಕ್ಟ್ರಿಕ್ನ F404 IN20 engine ವೈಫಲ್ಯವೇ ಕಾರಣ ಎಂದು ಕಂಡುಬಂದಿತು. ವಿಶೇಷವಾಗಿ ಆಯಿಲ್ ಪಂಪ್ ದೋಷದಿಂದ ಇಂಜಿನ್ ಸೀಸ್ ಆಗಿರುವ ಸಾಧ್ಯತೆ ಹೆಚ್ಚು ಎಂದು ವರದಿ ಮಾಡಲಾಯಿತು. ಡಾಕ್ಟರ್ ಸುನಿಲ್ ರವರು ನೀಡಿದ ಸಂದರ್ಶನದಲ್ಲಿ, ಇದು ಡಿಸೈನ್ ದೋಷವಲ್ಲ, ಇದು ಸಂಪೂರ್ಣವಾಗಿ ಮೇಂಟೆನೆನ್ಸ್ ಸಮಸ್ಯೆ. ಜನರಲ್ ಎಲೆಕ್ಟ್ರಿಕ್ ನಮಗೆ ಕೆಲ ವಿಶೇಷ ಚೆಕ್ಸ್ಗಳನ್ನು ನೀಡಿದೆ. ಅವು ತಲುಪಲು ಕಷ್ಟವಾದ ಭಾಗಗಳಲ್ಲಿ ಮಾಡಲೇಬೇಕಾದ ಪರಿಶೀಲನೆಗಳು. ಅವುಗಳಲ್ಲಿ ತೊಂದರೆ ಉಂಟಾದರೆ ಇಂತಹ ಇಂಜಿನ್ ವೈಫಲ್ಯಗಳು ಸಂಭವಿಸಬಹುದು. ಆದರೆ ಒಟ್ಟಾರೆಯಾಗಿ ತೇಜಸ್ಗಿಂತ ಉತ್ತಮ ಸೇಫ್ಟಿ ರೆಕಾರ್ಡ್ ಬೇರಾವುದೇ ಜೆಟ್ಗಳಿಗೂ ಇನ್ನೂ ಸಿಕ್ಕಿಲ್ಲ. ಈ ಕಮೆಂಟ್ಗಳಿಂದ ಸ್ಪಷ್ಟವಾಗಿದೆ, IAF maintenance ತಂಡವು ಕೆಲವೊಂದು ಹಾರ್ಡ್ ಟು ರೀಚ್ ಕಾಂಪೊನೆಂಟ್ಗಳನ್ನು ಸರಿಯಾಗಿ ಪರಿಶೀಲಿಸದಿರುವ ಸಾಧ್ಯತೆ ಇದೆ. ವಿಶೇಷವಾಗಿ ರಾಜಸ್ಥಾನದಂಥ ಕಠಿಣ ಹವಾಮಾನದ ಪ್ರದೇಶಗಳಲ್ಲಿ ಕಾರ್ಯಾಚರಣೆ ನಡೆಸುವಾಗ ಈ ರೀತಿಯ ಇಂಜಿನ್ ಭಾಗಗಳಿಗೆ ಸೂಕ್ತ ಗಮನ ನೀಡುವುದು ಅತ್ಯಂತ ಮುಖ್ಯವಾಗಿದೆ. ಇದೀಗ ತನಿಖಾ ಸಮಿತಿ ತನಿಖೆಯನ್ನು ಮುಂದುವರೆಸುತ್ತಿದೆ. ಅಪಘಾತವಾದ ತಕ್ಷಣ IAF ತನ್ನ ಬಳಿಯಿರುವ ಎಲ್ಲ 40 Tejas Mk-1 ಯುದ್ಧ ವಿಮಾನಗಳಿಗೆ ಸುರಕ್ಷತಾ ತಪಾಸಣೆ ನಡೆಸಿತು. Air chief marshal VR Chaudhari ಅವರು ಮಾಧ್ಯಮಗಳಿಗೆ ಯಾವುದೇ ಊಹಾಪೋಹ ಮಾಡಬೇಡಿ, ಸಂಪೂರ್ಣ ತನಿಖೆ ನಡೆಯುತ್ತಿದೆ ಎಂದು ಹೇಳಿದರು. ವಿಮಾನ ತಜ್ಞರ ಪ್ರಕಾರ GE F404 engine ಜಾಗತಿಕ ಮಟ್ಟದಲ್ಲಿ ಸಾಬೀತಾದ ವಿಶ್ವಾಸಾರ್ಹ ಇಂಜಿನ್. ಆದರೆ ತೇಜಸ್ನಲ್ಲಿ ಇದರ ಏಕೀಕರಣವು ಅತ್ಯಂತ ಶಿಸ್ತಿನ ಮೇಂಟೆನೆನ್ಸ್ ನಿಯಮಗಳನ್ನು ಅವಶ್ಯಕವಾಗಿಸುತ್ತದೆ. ಯಾವುದೇ ಅಲ್ಪ ಲೋಪವೂ ಆಯಿಲ್ ಕೊರತೆ ಅಥವಾ ಇಂಜಿನ್ ಸೀಸ್ಗೆ ಕಾರಣವಾಗಬಹುದು. ಹೀಗಾಗಿ ಈ ಘಟನೆ IAFಗೆ ತನ್ನ ಮೇಂಟೆನೆನ್ಸ್ ಕ್ರೂಗಳಿಗೆ ಇನ್ನಷ್ಟು ಸಂಪನ್ಮೂಲ ಹಾಗೂ ತರಬೇತಿ ನೀಡಬೇಕಾಗಿರುವ ಅಗತ್ಯವನ್ನು ತೋರಿಸುತ್ತದೆ. ಮುಂದಿನ ದಿನಗಳಲ್ಲಿ ತೇಜಸ್ ಪಡೆಯ ವಿಸ್ತರಣೆ ನಡೆಯುತ್ತಿರುವಾಗ ಈ ಪಾಠ ಬಹಳ ಮಹತ್ವದ್ದಾಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.